Hi hello, welcome to my channel. ಇವತ್ತೇನು ಸ್ಪೆಷಲ್ಲು ಅಂತ ಅಂದರೆ it's my birthday. So ಹಂಗಾಗಿ ನಾವಿವತ್ತು ಒಂದು ಕೆಲಸ ಇದೆ ಅಂದರೆ ಟೆಂಪಲಲ್ಲಿ, ಸೊ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ವಿಡಿಯೋ ಕಂಟಿನ್ಯೂ ಆಗುತ್ತೆ ನೋಡಿ. ನೋಡಿ ಪೂಜೆ ಮಾಡಿದ್ದಾರೆ, ಬಟ್ ನಾನಿನ್ನೂ ಇದೇ ಥರ ಇದ್ದೀನಿ. ಬಟ್ ಅಲ್ಲಿ ಟೆಂಪಲ್ಗೆ ಹೋದಾದ್ಮೇಲೆ ಸ್ನಾನ ಮಾಡಬೇಕು. ಅಲ್ಲಿ ದೇವ್ರ ಹತ್ರ ನೀರು ಹಾಕಿಸ್ಕೊಂಡು ಮತ್ತು ಅಲ್ಲಿ ನೆಕ್ಸ್ಟು ಬೇರೆ ಸ್ಯಾರಿ ಹಾಕ್ಕೊಳ್ಳೋಣ ಅಂತ ಇದ್ದೀನಿ. ಹಂಗಾಗಿ ಇದೇ ಡ್ರೆಸ್ಸಲ್ಲಿದ್ದೀನಿ. ನಮ್ಮ ಮನೆಯವರು ಪೂಜೆ ಮಾಡಿದ್ದಾರೆ. ಇದು ಪೂಜೆಗೆ ಬೇಕಾಗಿರುವಂಥ ಐಟಮ್ಸು ಎಲ್ಲ ಎತ್ತಿಟ್ಕೊಂಡಿದ್ದೀನಿ. ನಮ್ಮ ಮನೆಯವರು ತೆಂಗಿನಕಾಯಿ ಒಂದು ಸುಲಿತಾ ಇದ್ದಾರೆ. ಇದೆರಡು ಬಾಕ್ಸು, ಒಂದು ಎಳ್ಳು ಮತ್ತು ಬೆಲ್ಲ ಹಾಕಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಅಕ್ಕಿ ಮತ್ತು ಬೆಲ್ಲ ಹಾಕಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಒಂದು ಎಕ್ಸ್ಟ್ರಾ ಬ್ಯಾಗು, ಅದರಲ್ಲಿ ಸೀರೆ ಮತ್ತು ಇನ್ನೊಂದು ಟವಲ್ ಎಕ್ಸ್ಟ್ರಾ ಅಲ್ಲಿ ಸ್ನಾನ ಮಾಡಾದಮೇಲೆ ಚೇಂಜ್ ಮಾಡ್ಕೊಳ್ಳೋಕ್ಕೋಸ್ಕರ. ಸೊ ಹಂಗಾಗಿ ಅದನ್ನ ತೊಗೊಂಡಿದ್ದೀನಿ. ನಮ್ಮ ಮನೆಯವ್ರ ಪೂಜೆ ಎಲ್ಲ ಆಗಿ ದೇವ್ರಿಗೆ ಕಾಯಿ ಸುಲಿತಾ ಇದ್ದಾರೆ. ಸೊ ನಾವು ಮನೆಯಿಂದ ಹೊರಟ್ವಿ ನಾವು. ಸಾರಿ, ನಂದು ವಾಯ್ಸು ಫುಲ್ಲು ಡೌನ್ ಆಗಿಬಿಟ್ಟಿದೆ. ಏಕೆಂದರೆ ಮುಂಚೆನೇ ಹುಷಾರಿರಲಿಲ್ಲ ನನಗೆ. ಹಾಗಾಗಿ ಕೋಲ್ಡು ಮತ್ತು ನೆಗಡಿ, ಕೆಮ್ಮು, ತಲೆಭಾರ ಫುಲ್ ಜಾಸ್ತಿ ಆಗಿಬಿಟ್ಟಿದೆ. ಮಾತ್ರೆ ಎಲ್ಲ ತೊಗೊಳ್ತಾ ಇದ್ದೀನಿ, ಬಟ್ ಆದರೂ ಏನು ಅಷ್ಟು ಕಮ್ಮಿ ಅನಿಸಿಲ್ಲ ನನಗೆ. ಬಟ್ ಆ್ಯಂಟಿಬಯೋಟಿಕ್ ಬೇರೆ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈವ್ನಿಂಗ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು. ಸೊ ವಾಯ್ಸ್ ಈ ಥರ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಂದವೇ ಹೋಗ್ತಾ ನಮ್ಮ ಇನ್ನೊಬ್ಬರು ಅತ್ತೆ ಮಗಳು ಇದ್ದಾಳೆ, ಅವಳನ್ನ ಪಿಕಪ್ ಮಾಡ್ಕೋಬೇಕು. ಅವರು ಕ್ಯಾಸಂದ್ರ ಹತ್ರ ಇರ್ತಾರೆ. ಸೊ ಬಂದ್ವಿ ಕ್ಯಾಸಂದ್ರಕ್ಕೆ. ನೋಡಿ ವೆಯ್ಟ್ ಮಾಡ್ತಾ ಇದ್ದೀವಿ, ಬಂದ್ಲು. ಸುಮಾರು ಒಂದು ಹತ್ತು ನಿಮಿಷ ಕಾಯ್ದ್ವಿ. ಆ ಕಡೆಯಿಂದ ನಡ್ಕೊಂಬರ್ಬೇಕು. ನಾನು ಚಪ್ಪಲಿ ಬೇರೆ ಹಾಕಿರಲಿಲ್ಲ ಆ ಕಡೆ ಸೈಡ್ ಹೋಗೋಕೆ, ಬರೀ ಕಾಲಲ್ಲೇ ಬಂದಿದ್ದೀನಿ, ನಿನ್ನ ಕಾರಲ್ಲಿ ಹೋಗೋದಲ್ವ ಅಂತ. ಆ ವಿಡಿಯೋ ಮಾಡ್ತಿದ್ದೀನಂತ ಮಕ್ಕ ಮುಚ್ಕೊತಿದ್ದಾಳೆ. ರೀಚ್ ಆದ್ವಿ. ಇದು ನಮ್ಮ ತುಮಕೂರಿನ ಹೆಮ್ಮೆಯ, ನಾನು ಓದಿದಂಥ ಶಾಲೆ ಶ್ರೀ ಶ್ರೀ ಸಿದ್ಧಗಂಗಾ ಮಠ. ಹೇಳ್ಕೊಳ್ಳೋಕ್ಕೇನೋ ಒಂಥರ ಹೆಮ್ಮೆ. ಇಡೀ ಕರ್ನಾಟಕದಲ್ಲೇ ಫೇಮಸ್ ನಮ್ಮ ಸಿದ್ಧಗಂಗಾ ಮಠ ಅಂತ ಅಂದರೆ. ಇದು ಫಸ್ಟು ಇದು ಹೊಸ್ದಾಗಿ ಅಂದರೆ ಬ್ರಿಡ್ಜ್ ಮಾಡಿರೋದು, ತುಂಬ ಚೆನ್ನಾಗಿ ಮಾಡಿದ್ದಾರೆ ರೋಡೆಲ್ಲ. ಫಸ್ಟು ರೈಲ್ವೆ ಗೇಟ್ ದಾಟ್ಕೊಂಡು ಬರಬೇಕಾಗಿತ್ತು, ಬಟ್ ಈಗ ಅದ್ರ ಮೇಲೆ ಬರೋ ಥರ ಮಾಡಿದ್ದಾರೆ.
ಗೇಟ್ ಎಂಟ್ರಿ ಆದ್ವಿ. ಈ ಕಡೆ ಇರೋದು ಎಕ್ಸಿಬಿಷನು ಶ್ರೀ ಬಸವೇಶ್ವರ. ಒಳಗಡೆ ಸ್ಕೂಲು ಇದೆ, ಬಟ್ ಆ ಎಕ್ಸಿಬಿಷನ್ ಟೈಮಲ್ಲೆಲ್ಲ ರಜೆ ಕೊಟ್ಟಿರ್ತಾರಲ್ವ, ಸೊ ಹಂಗಾಗಿ ಅದು ನಡೆಸ್ತಾರೆ. ನಾವು ಎನ್ ಸಿ ಸಿ ಟ್ರೈನಿಂಗ್ ಎಲ್ಲ ಅಲ್ಲೇ ತೊಗೋತಾ ಇದ್ದಿದ್ದು. ನಮಗೆ ಫೀಲ್ಡ್ ಅದು ತುಂಬ ದೊಡ್ಡದಾಗಿತ್ತು. ಬೆಳಗ್ಗೆಯಿಂದ ಸಂಜೆವರೆಗೂ ಅಲ್ಲೇ ಇರೋದು ನಮಗೆ, ಸ್ಯಾಟರ್ಡೆ ಮತ್ತು ಸಂಡೇ. ತುಂಬ ಚೆನ್ನಾಗಿತ್ತು ನಮ್ಮದು ಒಂಥರ ಚೈಲ್ಡ್ಹುಡ್ ಫ್ರೆಂಡ್ಸ್ಗಳೆಲ್ಲ ಈಗಲೂ ಕಾಂಟ್ಯಾಕ್ಟಲ್ಲಿದ್ದಾರೆ ನಮಗೆ. ಏನೋ ಒಂಥರ ಖುಷಿ, ಆ ಬಾಂಡಿಂಗ್ ಇನ್ನೂ ಹಂಗೆ ಇದೆ. ಓ ನನ್ನ ಫ್ರೆಂಡ್ ಅಲ್ವಾ, ನನ್ನ ಫ್ರೆಂಡ್ ಅಲ್ವಾ, ಲೆಕ್ಕ ಹಾಕಿ ಏಯ್ತು ನೈನ್ತು ಅಂತ ಅಂದರೆ ಎಷ್ಟು ವರ್ಷ ಆಗಿರುತ್ತೆ ಅದು ಮೆಮೊರಿ. ಈ ಕಡೆಯಿಂದ ಬಂದ್ವಿ. ನಮ್ಮ ಮನೆಯವ್ರು ಆ ಕಡೆಯಿಂದನೇ ಬೆಟ್ಟದ ಮೇಲೆ ಹೋಗೋಣ ಅಂತಂದರು. ಬಟ್ ನಾನೇನು ಮಾಡಿದೆ, ಈ ಕಡೆ ಗೇಟ್ ತೆಗ್ದಿರುತ್ತೆ ಅಂತ ಅಂದ್ಬಿಟ್ಟು ಹಿಂಗೆ ಹೋಗೋಣ ಅಂತ ಹೇಳ್ದೆ. ಬಟ್ ಆ ಗೇಟ್ ಕ್ಲೋಸ್ ಆಗಿತ್ತು. ಸೊ ಹಾಗಾಗಿ ಇಲ್ಲೇ ಸ್ಕೂಲ್ ಮುಂದೆನೇ ಹಾಕಿದೆ. ಇದು ನೋಡಿ ಸ್ಕೂಲ್, ಇದು ಹೈಯರ್ ಹೈಸ್ಕೂಲ್ ಒಂದಿದೆ ಆ ಕಡೆ, ಇದು ಹೈಯರ್. ಇದು ವೈಟ್ ಮತ್ತು ಬ್ಲೂ ಯೂನಿಫಾರ್ಮ್ ಇರುತ್ತೆ ಈ ಸ್ಕೂಲಲ್ಲಿ. ಇದು ನಮ್ಮ ಸ್ವಾಮೀಜಿಯವರ ಗದ್ದಿಗೆ, ಇದು ಶ್ರೀ ಸುಕುಮಾರ್ ಶಿವಕುಮಾರ್ ಸ್ವಾಮೀಜಿಯವರದ ಗದ್ದಿಗೆ ಇದು. ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಮೆಟ್ಲು ಹತ್ಕೊಂಡೆ ಹೋಗೋಣ ಅಂಥೇಳಿ ಹೊರಟ್ವಿ ನಾವು. ಮೆಟ್ಲು ಹತ್ಕೊಂಡು ನಮ್ಮ ಮನೆಯವ್ರು ಬೈತಾಯಿದ್ರು, ಸುಮ್ಮನೆ ಅಲ್ಲೇ ಬರ್ಬೋದಿತ್ತು ಹತ್ರದಲ್ಲಿ, ಇಲ್ಲಿಂದ ಹತ್ಬೇಕಲ್ಲ, ಗಾಡಿ ಪಾರ್ಕಿಂಗೆಲ್ಲ ಅಲ್ಲೂ ಚೆನ್ನಾಗಿತ್ತು ಅಂತ ಹೇಳ್ತಾಯಿದ್ರು. ಏನು ಮಾಡೋಕ್ಕಾಗಲ್ಲ, ಹತ್ತೋದು ಇತ್ತು ಅಂದರೆ ದೇಹ ದಂಡಿಸ್ಬೇಕು ಅನ್ನಂಗಿದ್ರೆ ಹತ್ತು ನೋ ದೇಹ ದಂಡಿಸ್ತು ಪರವಾಗಿಲ್ಲ ದೇವರಿಗೆ ಅಂತ ಹೇಳ್ಬಿಟ್ಟು ಹಾಗೆ ಕಾಮಿಡಿ ಮಾಡಿಕೊಂಡು ಹೋಗ್ತಾಯಿದ್ವಿ. ಅವರು ಕಾರು ಅಲ್ಲೇ ನಿಲ್ಲಿಸ್ಬಿಟ್ಟು ಮರದ ಕೆಳಗಡೆ ಬರ್ತಾಯಿದ್ದಾರೆ. ನೋಡಿ ಇಲ್ಲಿ ಕಲ್ಯಾಣಿ ಇತ್ತು, ಬಟ್ ಕಲ್ಯಾಣಿ ನೀರೆಲ್ಲ ಮುಚ್ಚಿಬಿಟ್ಟು ಏನೋ ಬೇರೆ ಏನೋ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ, ಬಟ್ ಏನು ಅಂತ ಗೊತ್ತಿಲ್ಲ. ಅದ್ರ ಹಿಂದೆ ಇರೋದು ಎಕ್ಸಿಬಿಷನ್, ಅಂದರೆ ಸ್ವಲ್ಪ ಪಾರ್ಕ್ ಥರ ಮಾಡಿದ್ದಾರೆ. ಅಂದರೆ ಸ್ವಾಮೀಜಿಯವ್ರದ್ದು ಬುಕ್ಸು ಓದೋದು ಮತ್ತು ಅವ್ರ ಆ್ಯಕ್ಟಿವಿಟೀಸ್, ಅವ್ರ ದಿನಚರಿ ಏನೇನು ರೀತಿ ಇತ್ತು ಅಂತ ಅಂದ್ಬಿಟ್ಟು ಪುಟ್ಟದಾಗಿ ಒಂದು ಇದನ್ನು ಮಾಡಿದ್ದು, ಪಾರ್ಕ್ ಥರ ಮಾಡಿದ್ದಾರೆ. ಬಟ್ ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ನಮ್ಮ ಮನೆಯವರು ಮಕ್ಕಳಿಲ್ಲ, ಮಕ್ಕಳು ಕರ್ಕೊಂಬಂದು ಹೋಗೋಣ, ಅವ್ರಿಗೂ ಖುಷಿ ಇರುತ್ತೆ ಅಲ್ವಾ ಅಂತ ಅಂದ್ಬಿಟ್ಟು ಬೇಡ ಅಂತೇಳಿ ನಾವು ದೇವಸ್ಥಾನ ಎಂಟ್ರಿ ಆದ್ವಿ. ನೋಡಿ ತಣ್ಣೀರು ಎದ್ರುಕೊತಾ ಇದ್ದೀನಿ. ಅವಜ್ಜಿ ಬಿಡಮ್ಮ ಬೇರೆಯವ್ರು ಬನ್ನಿ ಅಂತಿದ್ರು, ಬಟ್ ತಡ್ಕೊಳಕ್ಕಾಗ್ತಿರ್ಲಿಲ್ಲ ಅದು ನನಗೆ. ತಣ್ಣೀರಲ್ವಾ, ಕೋಲ್ಡ್ ಬೇರೆ ಆಗಿತ್ತು. ಸೊ ಹಂಗಾಗಿ ಏನೂ ಮಾಡೋಕ್ಕಾಗಲ್ಲ, ಹಾಕ್ಸ್ಕೊಂಡ್ಲೇಬೇಕು ಅನಿವಾರ್ಯ. ನೋಡಿ ಕೊನೆಗೂ ಹಾಕ್ಸ್ಕೊಂಡೆ. ಫುಲ್ ಜೋರಾಗಿ ಅಮ್ಮ ಅಮ್ಮ ಅಂತ ಇದ್ದೀನಿ. ನಮ್ಮ ಮನೆಯವ್ರು ನಕ್ಕೊಂಡೆ ವೀಡಿಯೋ ಮಾಡಿದ್ದಾರೆ. ಎಷ್ಟು ಕೊರಿತಾ ಇರುತ್ತೆ ಅಂದರೆ ನೀರು ಮಾತ್ರ, ಯಪ್ಪ ಫ್ರಿಜ್ಜಿಂದ ತೆಗ್ದಿರೋ ನೀರು ಥರನೇ ಇತ್ತು.
ಸ್ನಾನ ಮಾಡಿ ಮತ್ತೆ ನಾನು ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಸ್ಯಾರಿ ಹಾಕ್ಕೊಂಡು ಕೂತ್ಕೊಂಡು ದೇವ್ರ ಪೂಜೆಗೆಲ್ಲ ರೆಡಿ ಮಾಡು. ಏನಕ್ಕೆ ಅಂತಂದರೆ ಗಂಗಮ್ಮನ ಮಾಡಬೇಕಿತ್ತು. ಸೊ ಹಂಗಾಗಿ ನಾನು ಎಲ್ಲ ರೆಡಿ ಮಾಡಿದ್ದೀನಿ. ಬಟ್ ಇದೇನು ಗಂಗಮ್ಮನ ಮಾಡೋದು ನಮ್ಮ ಅತ್ತೆ ಮನೆ ಕಡೆ ಆಗಲಿ ನಮ್ಮ ಅಮ್ಮನ ಮನೆ ಕಡೆ ಆಗಲಿ ಇಲ್ಲ. ಬಟ್ ನನ್ನ ಇದಕ್ಕೆ ನನ್ನ ಜಾತಕದ ಪ್ರಕಾರ ಮಾಡಿ ಅಂತ ಹೇಳಿದರು. ಸೊ ಹಂಗಾಗಿ ಮಾಡ್ತಾಯಿದ್ದೀನಿ. ನೆಕ್ಸ್ಟು ತೊಗೊಂಡು ಹೋದೆ ಗಂಗಮ್ಮನ ಮಾಡೋಕ್ಕೆ. ಸಾರಿ, ಪೂಜೆಗೆಲ್ಲ ಇಟ್ಬಿಟ್ಟು ಅವ್ರು ಹೆಂಗೆ ಹೇಳ್ಕೊಡ್ತಿದ್ದಾರೋ ಆ ಥರ ಪೂಜೆ ಮಾಡಿ ಅವ್ರು ನಿಂತಿದ್ದಾರಲ್ಲ ಅಲ್ಲಿವರೆಗೂ ನೀರು ಜಾಸ್ತಿ ಅದೇ ಮಳೆಗಾಲದಲ್ಲಿ ತುಂಬ ಹರಿತಾ ಇರುತ್ತೆ. ಗಂಗಮ್ಮ ಕೆಳಗಡೆ ಅಲ್ಲಿ ಒಳ್ಕಲ್ ಥರ ಇದೆ, ತುಂಬಿ ಹರಿತಾ ಇರುತ್ತೆ. ಆಲ್ಮೋಸ್ಟ್ ನಮ್ಮ ತುಮಕೂರಲ್ಲಿರೋರಿಗೆಲ್ಲ ಗೊತ್ತಿರುತ್ತೆ, ಯಾರಿಗೆ ಗೊತ್ತಿರಲ್ಲ. ಆಮೇಲೆ ನನ್ನ ಥರನೇ ಯೂಟ್ಯೂಬರ್ಸ್ ತುಂಬ ಜನ ಬಂದಿದ್ದರು ನಿನ್ನೆ ಅಂತೂ, ಅಂದರೆ ಶುಕ್ರವಾರ ಅಲ್ವಾ. ಸೊ ನಾನು ಅವತ್ತು ಸ್ಯಾಟರ್ಡೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಸ್ವಲ್ಪ ರಿಲ್ಯಾಕ್ಸ್ ಮಾಡಿಕೊಂಡು ಕೊನೆಗೆಲ್ಲ ಆಗಿ ದೇವರಿಗೆ ಮಡ್ಲಕ್ಕಿ ಅರ್ಪಿಸ್ತಾ ಇದ್ದೀನಿ ನಾನು. ಇದರಿಂದ ಎಲ್ಲ ಒಳ್ಳೇದಾಗಲಿ ಅಂತ ಅಂದ್ಕೊಂಡು ಕೇಳಿಕೊಂಡು ಮಡ್ಲಕ್ಕಿ ಕೊಡ್ತಾಯಿದ್ದೀನಿ ದೇವ್ರಿಗೆ ಆಶೀರ್ವಾದ ತೊಗೊಂಡು. ಬಟ್ ಇಲ್ಲಿ ನೀರು ಹಾಕ್ಸ್ಕೊಂಡೆ. ಫಸ್ಟು ಮನೇಲಿ ತಲೆ ಸ್ನಾನ ಮಾಡಿದ್ದೆ, ಮತ್ತು ಅಲ್ಲೋಗಿ ನೀರು ಹಾಕ್ಸ್ಕೊಂಡಿದ್ದಿದ್ದು ಏನಾಯಿತು, ಮಧ್ಯಾಹ್ನ ಬರ್ತಿದ್ದಂಗೆ ಫುಲ್ಲು ಸೀನು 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 ಸೀನು, ಆಮೇಲೆ ನೆಗಡಿ, ಮೂಗಲೆಲ್ಲ ಸಿಕ್ಕಾಪಟ್ಟೆ ನೆಗಡೆ ನೆಗಡೆ ನೆಗಡೆ. ಯಪ್ಪ ಎಷ್ಟು ಕೋಲ್ಡ್ ಆಗಿಬಿಡ್ತು ಅಂದರೆ ಹೇಳೋಕ್ಕೆ ಆಗಲ್ಲ. ಬಟ್ ಹಂಗೂ ನೈಟು ಸ್ವಲ್ಪ ಸಿಂಪಲಾಗಿ ರೆಡಿಯಾಗಿ ಪಾಪ ಮನೆಯವರು ನಮ್ಮ ಮನೆಯವರೆಲ್ಲ ಕೇಕೆಲ್ಲ ತೊಗೊಂಬಂದು ರೆಡಿ ಮಾಡಿದರು. ಸೊ ಹಂಗಾಗಿ ಸೆಲೆಬ್ರೇಟ್ ಮಾಡಿಕೊಂಡೆ ನಾನು. ಅಲ್ಲಿಂದ ಬಂದ್ಬಿಟ್ಟು ಒಂದು ಮೂರು ಜನ ಮುತ್ತೈದೆಯವ್ರಿಗೆ ಮಡ್ಲು ತುಂಬಬೇಕಿತ್ತು. ನಾನು ಅವ್ರಿಗೆ ಕೊಟ್ಟೆ, ಅವ್ರು ನನಗೆ ಕೊಡ್ತಾಯಿದ್ದಾರೆ. ಹೆಣ್ಮಕ್ಳು ಏನೋ ಒಂಥರ ಖುಷಿ ಈ ಥರದ್ದೆಲ್ಲ ಮಾಡಬೇಕು ಅಂತ ಅಂದರೆ. ಎಲ್ಲ ಮುಗಿಸ್ಕೊಂಡು ಕೆಳಗಡೆ ಬಂದ್ವಿ ನಾವು. ಇದು ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಅದೇ ನಮ್ಮ ಮನೆಯವ್ರು ಹೇಳಿದ್ರು ನೆಕ್ಸ್ಟು ಸಂಡೇ ಬರೋಣ ನಾವು, ಇದು ಮತ್ತು ಪಾರ್ಕು ಮತ್ತು ಇನ್ನೊಂದು ಪ್ಲೇಸಿಗೆ ಹೋಗ್ತೀವಿ. ಸೊ ಅದು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ವೀಡಿಯೋ ಸಿಗುತ್ತೆ. ನನ್ನ ಬರ್ತಡೇದು ಅಷ್ಟೇ ಒಂದು ಸ್ಮಾಲ್ ಮಿನಿ ಲಾಗ್ ಥರ ಮಾಡಿ ಹಾಕ್ತೀನಿ, ಶಾರ್ಟ್ ವೀಡಿಯೋ ಥರ ಹಾಕ್ತೀನಿ. ನನ್ನ ಮಕ್ ನನ್ನ ಮಗನ ಫ್ರೆಂಡ್ಸು ಅವರೇ ಫುಲ್ ಸೆಲೆಬ್ರೇಟ್ ಮಾಡಿಬಿಟ್ರು, ಅದು ತುಂಬ ಖುಷಿ ಆಯಿತು. ನೋಡಿ ಅಲ್ಲಿ ಚಪ್ಪಲಿ ಕಾಯ್ತಾರಲ್ಲ ಅವರು ಸಾಕಿರೋ ಬೆಕ್ಕು ಅದು ಅದು ಕೆಳಗಡೆ ಇತ್ತು. ಬಟ್ ಅದು ಕ್ಲಿಪ್ ಮೊಬೈಲ್ ಆನ್ ಮಾಡೋದ್ರೊಳಗೆ ಅದು ಎಗ್ರುಬಿಟ್ಟು ಅವ್ರ ತೊಡೆ ಮೇಲೆ ಎಷ್ಟು ಚೆನ್ನಾಗಿ ಹೋಗಿ ಕೂತ್ಕೊಂತು ಅಂತ ಅಂದರೆ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಅದು ಎಷ್ಟು ಚೆನ್ನಾಗೈತೆ ಅಂದರೆ ಫುಲ್ ಗುಂಡು ಗುಂಡುಗೆಲ್ಲ ಚೆನ್ನಾಗೈತೆ, ನೋಡೋಕೆ ಖುಷಿ ಆಯಿತು ನನಗೆ. ನೆಕ್ಸ್ಟು ಮಕ್ಕಳೆಲ್ಲ ಅವರು ನೆಕ್ಸ್ಟ್ ಇದು ಟ್ವೆಂಟಿ ಸಿಕ್ಸ್ ಗಣರಾಜ್ಯೋತ್ಸವ ಇದೆಯಲ್ಲ ಅದಕ್ಕೆ ಪ್ರಾಕ್ಟೀಸ್ ಮಾಡ್ತಾಯಿದ್ರು ಅಲ್ಲೆಲ್ಲ. ಅದನ್ನೆಲ್ಲ ನೋಡ್ಕೊಂಡ್ಬಿಟ್ಟು ನಾವು ಪ್ರಸಾದ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಎಂಟ್ರಿ ಆಗ್ತಾಯಿದ್ದೀವಿ.
ಇದು ಪ್ರಸಾದ ನಿಲಯ. ಫಸ್ಟು ನಾವು ಓದ್ಬೇಕಾರೆಲ್ಲ ಶಿವಕುಮಾರ ಸ್ವಾಮೀಜಿಗಳು ಪಂಚೆ ಇಟ್ಕೊಂಡು ಅಲ್ಲಲ್ಲೇ ಹೋಗೋರು. ನಾವು ಎದ್ರುಕೊತಾ ಇದ್ವಿ, ಹತ್ರಕ್ಕೆ ಹೋಗೋಕ್ಕೆ ಎದ್ರುಕೊತಾ ಇದ್ವಿ, ನಮಸ್ಕಾರ ಮಾಡೋಕ್ಕೂ ಎದ್ರುಕೊತಾ ಇದ್ವಿ, ಹೋಗ್ತಾನೆ ಇರಲಿಲ್ಲ. ಎಲ್ಲೋ ಸೈಡಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ವಿ. ಅಷ್ಟು ಭಯ ಇರೋದು ನಾವು ಸ್ಕೂಲಿಗೆ ಬರಬೇಕಾದ್ರೆ. ನೋಡಿ, ಇವರು ಎರಡನೇ ಸ್ವಾಮೀಜಿಯವರು, ಅಂದರೆ ಶಿವಕುಮಾರ ಸ್ವಾಮೀಜಿ ಆದಮೇಲೆ ಇರೋರು, ಬುಕ್ಕು ಬರಿತಾ ಕೂತಿದ್ದಾರೆ. ಎಲ್ಲರೂ ನಮಸ್ಕಾರ ಮಾಡ್ಕೊತಾ ಇದ್ದಾರೆ. ಇದು ಅಕ್ಷಯ ಪಾತ್ರೆಗಳು, ನಮ್ಮ ಮಠದ ಅಕ್ಷಯ ಪಾತ್ರೆಗಳು. ಇದು ರಾಗಿ, ಇದು ಅಕ್ಕಿ. ನೆಕ್ಸ್ಟ್ ಬಂದು ಕಾಳುಗಳು, ಮಿಕ್ಸ್ ಕಾಳುಗಳು. ಇದು ಬಂದು ಭತ್ತ. ಇಲ್ಲಿ ಹೆಂಗೆ ಅಂತಂದರೆ, ಉತ್ತರ ಕರ್ನಾಟಕ ಸೈಡಿಂದ ಬರ್ತಾ ಇರೋರು ಏನು ಮಾಡ್ತಾರೆ, ಏನೇನು ಬೇಕೋ ತರಕಾರಿ ಅವ್ರ ಕೈಲಿ ಏನಾಗುತ್ತೋ ತೊಗೊಂಬಂದು ತೊಗೊಂಬಂದು ಅಲ್ಲಿ ಹಾಕ್ತಾ ಇರ್ತಾರೆ. ಎಷ್ಟು ಕೈಲಾಗುತ್ತೋ ಅಷ್ಟು ಹಾಕ್ತಾ ಇರ್ತಾರೆ. ಅದು ನೋಡಿ ಅನ್ನದ ಋಣ ಹೆಂಗೆ ಹೆಂಗಿರುತ್ತೆ ಅಂತ ಯಾವ್ಯಾವ ಊರಿಂದನಾದರೂ ತಂದು ಕೊಡ್ತಾನೆ ಇರ್ತಾರೆ. ಕುಂಬಳಕಾಯಿ ಅಂತೆ, ತರಕಾರಿ ಅಂತೆ, ಪ್ರತಿಯೊಂದು ತೊಗೊಂಬಂದು ಕೊಡ್ತಾ ಇರ್ತಾರೆ. ತುಂಬ ಖುಷಿಯಾಗುತ್ತೆ. ಫೈನಲಾಗಿ ನಾವು ಹೋಗಿ ತೊಟ್ಟೆ ತಟ್ಟೆ ತೊಗೊಂಬಂದು ತೊಳ್ಕೊಂಡು ಕುತ್ಕೊಂಡ್ವಿ ಲೈನಲ್ಲಿ. ಮುದ್ದೆ ಕೇಳ್ತಾ ಇದ್ದಾರೆ ಬೇಕಾ ಅಂತ ಹೇಳ್ಬಿಟ್ಟು ಹ್ಞೂ ಅಂತ ಅಂದೆ. ಸಣ್ಣದು ಅಂದರೆ ದಪ್ಪದಿಟ್ಟಿದ್ರು, ಅವಳು ನಮ್ಮ ಇವಳಿಗೆ ಸ್ವಲ್ಪ ಕೊಟ್ಬಿಟ್ಟು ನಾನು ಸ್ವಲ್ಪ ಇಟ್ಕೊಂಡೆ ಮುದ್ದೆ. ಅಂದರೆ ಈಗ ಸಾಂಬಾರು ಕೊಡ್ತಾರಲ್ವ, ಬಟ್ ಈ ಟೇಸ್ಟ್ ಮಾತ್ರ ಎಲ್ಲೋದ್ರೂ ಸಿಗಲ್ಲ. ಪಾಯಸ ಮತ್ತು ಸಾಂಬಾರು ನೀವು ನೀರು ಥರನಾದರೂ ಮಾಡ್ಬೋದು, ಅವರು ಗಟ್ಟಿಗಾದರೂ ಮಾಡ್ಬೋದು. ಬಟ್ ಆ ಟೇಸ್ಟಲ್ಲಿರೋ ಇದು ಎಲ್ಲೂ ನಾನು ಇದುವರೆಗೂ ನೋಡೇ ಇಲ್ಲ ನಾನು. ಅಂದರೆ ಬೇರೆ ಬೇರೆ ದೇವಸ್ಥಾನಗಳಲ್ಲಿ ಬೇರೆ ಬೇರೆ ಅದರದ್ದೇ ಆದಂಥ ಒಂದು ಟೇಸ್ಟ್ ಇರುತ್ತೆ, ರುಚಿ ಇರುತ್ತೆ. ಬಟ್ ನಮ್ಮ ಸಿದ್ಧಗಂಗೆ ಮಠದ ಸಾಂಬಾರು ಅಂದರೆ ಫುಲ್ಲು ಖುಷಿ ಊಟ ಮಾಡೋಕ್ಕೆ. ನೋಡಿ ಸಾಂಬಾರು, ಸೌತೆಕಾಯಿ ಅಂತೆ, ಆಲೂಗೆಡ್ಡೆ ಅಂತೆ, ಗೆಡ್ಡೆಕೋಸು ಎಲ್ಲ ಹಾಕಿದ್ರು. ಸೊ ನಾವು ಪ್ರಸಾದ ಸೇವಿಸ್ಬಿಟ್ಟು ರಿಟರ್ನ್ ಹೊರಟ್ವಿ. ಅವಳನ್ನ ಅಂದವೇ ಆ ಕಡೆ ಕ್ಯಾಸಂದ್ರ ಆ ಕಡೆ ಸೈಡ್ ಬ್ರಿಡ್ಜ್ ಬ್ರಿಡ್ಜ್ ಸೈಡು ಅವಳಿಗೆ ಡ್ರಾಪ್ ಕೊಟ್ಟು ಅಲ್ಲಿವರೆಗೂ ಡ್ರಾಪ್ ಕೊಟ್ವಿ. ಅವ್ರ ಮನೆ ಅಲ್ಲೇ ಹತ್ರ ಇರೋದು. ಮನೆ ಕರೆದ್ಲು, ಬಟ್ ಪೂಜೆ ಮಾಡಿ ಯಾರ ಮನೆಗೂ ಹೋಗಬಾರ್ದು ಅಂತ ಇದೆ. ಸೊ ಹಂಗಾಗಿ ನೆಕ್ಸ್ಟ್ ಸಂಡೇ ಬರ್ತೀವಿ, ಹೋಗು ಅಂತ ಹೇಳ್ಬಿಟ್ಟು ಕಳಿಸ್ಬಿಟ್ಟು ನಾನು ನಮ್ಮ ಮನೆಯವರು ಮನೆ ಕಡೆ ಬಂದ್ವಿ ನಾವು. ಸೊ ಇದು ಟ್ವೆಂಟಿ ಫೋರ್ ನನ್ನ ಬರ್ತ್ಡೇಯ ವಿಡಿಯೋ ಇದಾಗಿರುತ್ತೆ. ಈ ದಿನ ಪೂರ್ತಿ ಎಸ್ಪೆಷಲಿ ನನ್ನ ಹಸ್ಬೆಂಡ್ಗೆ ತುಂಬಾ thank you ಅಂತ ಹೇಳ್ತೀನಿ, ಯಾಕೆಂದರೆ ಪಾಪ ನನಗೋಸ್ಕರ ರಜೆ ಹಾಕಿದ್ದಾರೆ. So thank you for watching.